ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಗೌತಮಿ ಆ್ಯಂಡ್ ಮಂಜು ಅವ್ರ ಮಧ್ಯೆ ಸಿಕ್ಕಾಪಟ್ಟೆ ಭಿನ್ನಾಭಿಪ್ರಾಯಗಳು ಶುರುವಾಗ್ತಿದೆ. ಅದರಲ್ಲೂ ಮುಖ್ಯವಾಗಿ ಗೌತಮಿ ಅವರಿಗೆ ಮಂಜು ಅವರ ಮೇಲೆ ಸ್ವಲ್ಪ ಎಲ್ಲೋ ಕೋಪ ಆ್ಯಂಡ್ ಸ್ವಲ್ಪ ಬೇಜಾರಿದೆ ಅಂತ ಅನಿಸುತ್ತೆ, ಕ್ಲಿಯರಾಗಿ ಗೊತ್ತಾಗ್ತಿದೆ ಅಲ್ಲಿ. Because of ಇಲ್ಲಿ ಎಲ್ಲ ಒಂದು ಒಂದು ಆಟದಲ್ಲೂ ಕೂಡ ಜೊತೆಗೆ ಅಲ್ಲಿ ಒಂದು ಕ್ಯಾಪ್ಟನ್ಸಿ ಅನ್ನೋ ವಿಚಾರದಲ್ಲೂ ಕೂಡ ಇಲ್ಲಿ ಮಂಜು ಅವರು ಮೂಗು ತೂರಿಸ್ತಿದ್ದಾರೆ. ಮೀನ್ಸ್ ಕೆಲವೊಂದು ಡಿಸಿಷನ್ಗಳನ್ನ ಅವ್ರನ್ನೇ ಅವರೇ ತಗೊತಿದ್ದಾರೆ. ಆಮೇಲೆ ಆ ವಾಯ್ಸ್ ಇದೆಯಲ್ಲ, ಸೊ ಅವ್ರದ್ದೇ ಜಾಸ್ತಿ ಕೇಳಿಸ್ತಾ ಇದೆ ಅನ್ನೋದು ಗೌತಮಿ ಅವರ ಒಂದು ಸೊ ಬೇಜಾರು. ಆ್ಯಂಡ್ ಆ ಒಂದು ಭಿನ್ನಾಭಿಪ್ರಾಯಕ್ಕೆ ಅಲ್ಲಿ ಒಂದು ರೀತಿಯಲ್ಲಿ ಗೆಳೆತನಕ್ಕೆ ಬ್ರೇಕ್ ಬೀಳುವಂಥ ಚಾನ್ಸಸ್ ಕಾಣಿಸ್ತಾ ಇದೆ. ಆ್ಯಂಡ್ ಇದು ನನ್ನ ಪ್ರಕಾರ ಒಳ್ಳೆಯದು ಕೂಡ ಅಂತ ಅಂತ ಅನಿಸುತ್ತೆ. Because of ಇಲ್ಲಿ ಏನೇ ಮಾಡಿದ್ರು ಕೂಡ ಒಂದು ರೀತಿಯಲ್ಲಿ ಗೌತಮಿ ಅವರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. Because of ಮಂಜು ಅವ್ರ ಜೊತೆಗೆ ಇದ್ಕೊಂಡು ಆಡ್ತಿರೋದ್ರಿಂದ ಆ್ಯಂಡ್ ರೂಲ್ಸ್ಗಳನ್ನು ಬ್ರೇಕ್ ಮಾಡಿದ್ರು ಕೂಡ ಇವರೇನು ಅವ್ರಿಗೆ ತಿಳಿ ಹೇಳಲ್ಲ ಅನ್ನೋ ಒಂದು ಮಾತನ್ನು ಕೆಲವೊಂದು ಹೇಳ್ತಿದ್ದಾರೆ. ಸೊ ಅದು ಗೊತ್ತಾಗ್ತಿದೆ. ಯಾಕಂತಂದರೆ ಅವ್ರ ಒಳಗಡೆ ಏನೇ ಇದ್ದರೂ ಕೂಡ ಸೊ ಮಂಜು ಅವರಿಗೆ ಸುಮಾರು ಸರಿ ಗೌತಮಿ ಅವರು ತಿಳಿ ತಿಳಿಸಿದ್ದಾರೆ. ಆಮೇಲೆ ತಿದ್ದುವಂಥ ಪ್ರಯತ್ನ ಮಾಡಿದ್ರು ಕೂಡ ಹೊರಗಡೆ ಇರೋರಂತ ಏನು ಅಂತಂದರೆ ಸೊ ಇವರಿಬ್ಬರು ಸೇರಿಕೊಂಡು ಏನೇ ಮಾಡಿದ್ರು ಕೂಡ ಅವರಿಬ್ಬರು ಹಾಗೆ ಸರಿ ಹೊಂದ್ಕೊಂಡು ಹೋಗ್ತಾರೆ. ಅಂದರೆ ತಪ್ಪುಗಳನ್ನು ಒಬ್ರಿಗೊಬ್ರು ಹಂಚ್ಕೊಳ್ಳೋದಿಲ್ಲ ಅನ್ನೋ ಒಂದು ಮಾತುಗಳು ಬರ್ತಿದೆ. ಬಟ್ ಒಳಗಡೆ ಏನೇನಾಗ್ತಿದೆ ಅವರಿಬ್ಬರ ಮಧ್ಯೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಟ್ ಇಲ್ಲಿ ಒಂದು ಡಿಸಿಷನ್ ತೊಗೊಂಡಿರುವಂಥದ್ದು, ಸೊ ಇನ್ನು ಮುಂದೆ ಆಟ ಅಂತ ಬಂದರೆ ಸೊ ಈ ಒಂದು ಗೆಳೆತನ ಇರೋದಿಲ್ಲ ಅನ್ನುವಂಥದ್ದು ಡಿಸಿಷನು ಗೌತಮಿ ಅವರು ಸರಿ ಇದೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನು ಈ ಪ್ರೋಮೋ ಬಗ್ಗೆನೇ ಮಾತಾಡೋದಾದರೆ, ಸೊ ಪ್ರೋಮೋದಲ್ಲಿ ನೀವು ನೋಡಿರೋಂಗೆ ಸೊ ಅಲ್ಲಿ ನಾನು ಕ್ಯಾಪ್ಟನ್ ಆದಾಗ ಸೊ ನೀವೇ ಒಂದು ರೀತಿಯಲ್ಲಿ ಲೀಡ್ ಮಾಡೋ ರೀತಿಯಲ್ಲಿ ಇರುತ್ತೆ. ಸೊ ಅದು ನನಗೆ ಇಷ್ಟ ಆಗ್ತಾ ಇಲ್ಲ ಅನ್ನೋ ಒಂದು ಮಾತು ಫಸ್ಟಿಗೆ ಹೇಳ್ತಾರೆ. ಸೊ ಅದಾದಮೇಲೆ ಇಲ್ಲಿ ಎರಡು ತಂಡಗಳನ್ನಾಗಿ ಆಲ್ರೆಡಿ ವಿಂಗಡಣೆ ಮಾಡಿದ್ದಾರೆ ಈ ವಾರದ ಒಂದು ಟಾಸ್ಕ್ಗೋಸ್ಕರ. ಆ್ಯಂಡ್ ಈ ವಾರದ ಟಾಸ್ಕು ನಿಮ್ಗೆ ಗೊತ್ತಿರೋ ಹಂಗೆ ನಾರ್ಮಲಾಗಿ ಸೊ ಕ್ಯಾಪ್ಟನ್ಸಿ ಓಟಕ್ಕೆ ನೇರವಾಗಿ ಪರಿಣಾಮ ಬೀರುತ್ತೆ. ಸೊ ಎರಡು ತಂಡಗಳು ಯಾವ್ದ್ಯಾವುದು ಅಂತಂದರೆ ಅದರಲ್ಲಿ ಒಂದು ತ್ರಿವಿಕ್ರಮ್ ಅವರು, ಇನ್ನೊಂದು ಮಂಜು, ಧನ್ರಾಜ್, ಮೋಕ್ಷಿತಾ, ಗೌತಮಿ ಆ್ಯಂಡ್ ಚೈತ್ರ. ಸೊ ಈ ಆರು ಜನ ಒಂದು ತಂಡದಲ್ಲಿದ್ದರೆ ಇನ್ನೂ ಆರು ಜನದಲ್ಲಿ ಐಶ್ವರ್ಯ, ಸುರೇಶ್, ಭವ್ಯ, ಶಿಶಿರ್, ರಜತ್ ಆ್ಯಂಡ್ ಹನುಮಂತ ಇನ್ನೊಂದು ತಂಡದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಎರಡೂ ತಂಡಗಳಿಗೂ ಕೂಡ ಈ ವಾರದ ಟಾಸ್ಕ್ಗಳಿರುತ್ತೆ. ಸೊ ಆ್ಯಂಡ್ ಟಾಸ್ಕ್ಗಳಿದ್ದಾಗ ಅದು ಹಂತ ಹಂತವಾಗಿ ಟಾಸ್ಕ್ಗಳು ಮುಂದೆ ಹೋಗ್ತಾ ಇರುತ್ತೆ. ಆ್ಯಂಡ್ ಕೊನೆಗೆ ಯಾರು ಉಳ್ಕೊತಾರೆ, ಯಾರು ಬೆಟರ್ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಸೊ ಆ ಒಂದು ತಂಡ ಕ್ಯಾಪ್ಟನ್ಸಿ ಓಟಕ್ಕೆ ಅರ್ಹತೆಯನ್ನು ಪಡ್ಕೋಬೋದು. ಆ್ಯಂಡ್ ಪಡ್ಕೊಂಡಂಥ ತಂಡದಲ್ಲಿ ಯಾರಾದರೂ ಒಬ್ಬರು ಕ್ಯಾಪ್ಟನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದ್ರ ಇದ್ರ ಮಧ್ಯೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳು, ಆಮೇಲೆ ಗೇಮಿಂದ ಹೊರಗಡೆ ಇಡುವಂಥದ್ದು, ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಡುವಂಥದ್ದು, ಇದೆಲ್ಲ ಇದ್ದಿರುವಂಥದ್ದೇ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಈ ವಾರದ ಒಂದು ಕ್ಯಾಪ್ಟನ್ಸಿ ಓಟದಿಂದ ಯಾರನ್ನು ನೀವು ಆ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇಡ್ತೀರಾ ಅಂತಂದಾಗ ಸೊ ಅದು ಕೂಡ ಗೌತಮಿ ಅವ್ರಿಗೇ ಒಂದು ಪ್ರಶ್ನೆ ಬರುತ್ತೆ ಬಿಗ್ ಬಾಸ್ ಕಡೆಯಿಂದ. ಸೊ ಅವರು ನೇರವಾಗಿ ತೊಗೊಂಡಂಥ ಹೆಸರು ಮಂಜು ಅಂತ. ಸೊ ಇಲ್ಲಿ ಮಂಜು ಅಂತ ಹೆಸರು ತೊಗೊಂಡಿದ್ದಾರೆ, ಓಕೆ, ಬಟ್ ರೀಸನ್ ಏನು ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ಇವಾಗ ಮನೆಯವರೆಲ್ಲ ಮಾಡ್ತಾ ಮಾತಾಡ್ತಿರೋದ್ರಿಂದ ಇನ್ಕ್ಲೂಡಿಂಗ್ ಮೋಕ್ಷಿತ ಕೂಡ ಹೇಳ್ತಿದ್ರಂತೆ, ಏನೇ ಇದ್ರೂ ಕೂಡ ಡಿಸಿಷನ್ನು ಟಾಸ್ಕ್ ಅಂತ ಬಂದಾಗ ಅದು ಮಂಜು ಅವ್ರದ್ದಾಗಿರುತ್ತೆ, ಹೊರಗಡೆ ಏನೇ ಡಿಸಿಷನ್ ಅಂತ ಬಂದಾಗ ಸೊ ಅದು ಗೌತಮಿ ಅವ್ರದ್ದಾಗಿರುತ್ತೆ ಅಂತ ಸುಮಾರು ಮಾತುಗಳೆಲ್ಲ ಕೇಳ್ಕೊಂಡು ಬಂದಿದ್ದೀವಿ ನಾವು. ಸೊ ಅದೇ ಒಂದು ಪ್ರೆಷರ್ಗೋಸ್ಕರ ಏನಾದರೂ ಇಲ್ಲಿ ಮಂಜು ಹೆಸರು ತೊಗೊಂಡ್ರ ಅನ್ನೋದು ಕೂಡ ಪ್ರಶ್ನೆ ಉಟ್ಕೊಳ್ಳುತ್ತೆ. ಬಟ್ ಆ ರೀಸನ್ ಪ್ರಾಪರ್ ಆಗಿದ್ದರೆ ಸೊ ಗೌತಮಿ ಅವರು ಹೆಸರು ತೊಗೊಂಡಿದ್ದಕ್ಕೋಸ್ಕರನೂ ಒಂದು ಜಸ್ಟಿಫಿಕೇಷನ್ ಕೊಟ್ಟರು ಅಂತ ಹೇಳ್ಬೋದು. ಬಟ್ ಜಸ್ಟ್ ಪ್ರೆಷರ್ಗೋಸ್ಕರ ತೊಗೊಂಡ್ರು ಅಂತಂದರೆ ಅದು ಎಲ್ಲೋ ತಪ್ಪಾಗುತ್ತೆ, ಪ್ರಾಪರ್ ರೀಸನ್ ಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಆಟ ಅಂತ ಬಂದರೆ ಎಷ್ಟೋ ಸಾರಿ ಗೌತಮಿ ಅವರನ್ನು ಕೂಡ ಮಂಜು ಅವರು ಆಟದಿಂದ ಆಚೆ ಇಟ್ಟಿದ್ದಾರೆ. ಓಕೆ, ಸೊ ಅದನ್ನು ನಾವು ಹಿಂದಿನ ಒಂದು ಕೆಲವು ಸುಮಾರು ಟಾಸ್ಕ್ಗಳಲ್ಲಿ ಕೆಲವೊಂದರಲ್ಲಿ ನೋಡಿದ್ದೀವಿ. ಸೊ ಅದೇ ರೀತಿಯಲ್ಲಿ ಟಾಸ್ಕ್ ಅಂತ ಬಂದಾಗ ಯಾವ ಫ್ರೆಂಡ್ಶಿಪ್ಪು ಯಾವ ಸಂಬಂಧನೂ ಇರಬಾರ್ದು ಅನ್ನೋದೇ ನನ್ನ ಒಂದು ಆಸೆ. ಆ್ಯಂಡ್ ಅದು ಆಗಬೇಕು ಅನ್ನೋದು ಕೂಡ ಒಳ್ ನನ್ನ ಒಂದು ಬಯಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗೌತಮಿ ಅವರು ತನ್ನ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಕೊಂಡು ಬರ್ತಿದ್ದಾರೆ ಸ್ಟಾರ್ಟಿಂಗಿಂದ ತೊಗೊಂಡ್ರು ಕೂಡ. ನನ್ನ ಪ್ರಕಾರ ಟಾಸ್ಕ್ ಅಂತ ಬಂದಾಗ, ಡಿಸಿಷನ್ ಮೇಕಿಂಗ್ ಅಂತ ಬಂದಾಗ, ಒಂದು ಸ್ಟ್ಯಾಂಡ್ ತೊಗೊಬೇಕು ಅಂತ ಬಂದಾಗ ಗೌತಮಿಯರು ಎಲ್ಲೂ ಕೂಡ ಹಿಂದೆ ಹಾಕೇ ಇಲ್ಲ ಅವರು. ಸೊ ಕರೆಕ್ಟಾಗಿರುವಂಥ ಒಂದು ಸ್ಟ್ಯಾಂಡ್ ತೊಗೊತಾರೆ. ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಆ್ಯಂಡ್ ಇವಾಗ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಸಿಕ್ಕಿರುವಂಥ ಅವಕಾಶನ ತೊಗೊಂಡು. ಬಟ್ ಕೆಲವು ಕಡೆಗೆ ಅವರ ಒಂದು ಸ್ಮೈಲ್ ಇದೆಯಲ್ಲ, ಅದು ಎಲ್ಲೋ ಒಂದು ರೀತಿಯಲ್ಲಿ ಫೇಕ್ ಅಂತ ಅನಿಸುತ್ತೆ ಬಿಟ್ಟರೆ, ಬಟ್ ಅದು ಮಿಕ್ ಅದು ಬಿಟ್ಟು ಅದು ಒಂದು ಮ್ಯಾಟ್ರ್ ಬಿಟ್ಟು ಇವ್ರು ಹಂಡ್ರೆಡ್ ಪರ್ಸೆಂಟ್ ಒಂದು ಬಿಗ್ ಬಾಸ್ಗೆ ಅವ್ರು ನ್ಯಾಯ ಒದಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದು ಫೇಕ್ ಸ್ಮೈಲ್ ಅನ್ನುವಂಥದ್ದು ಮೇ ಬಿ ಅವರ ಒಂದು ವೇ ವ್ಯಕ್ತಿತ್ವನೇ ಹಂಗೆ ಇರ್ಬೋದೇನೋ, ಬಟ್ ಅದನ್ನು ಇಲ್ಲಿವರೆಗೂ ಕೂಡ ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದು ಒಂದು ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಅಂತ ನನಗನ್ಸುತ್ತೆ. ಮೇ ಬಿ ಟಾಪ್ ಫೈಯಲ್ಲಿ ಇವರು ಇರೋವಂಥ ಕಂಟೆಸ್ಟೆಂಟು ಇರ್ತಾರಾ ಇಲ್ವಾ ಅನ್ನೋದು ಕೂಡ ಜನಗಳು ಡಿಸೈಡ್ ಮಾಡ್ತಾರೆ. ಆ್ಯಂಡ್ ಇಷ್ಟಿತ್ತು ಸೊ ಇವತ್ತಿನ ಒಂದು ಈ ಒಂದು ಪ್ರೋಮೋದ ಒಂದು ರಿವ್ಯೂ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಗೆ ಏನು ಅನಿಸುತ್ತೆ ಗೌತಮಿ ಆ್ಯಂಡ್ ಮಂಜು, ಸೊ ಈ ಮೋಕ್ಷಿತ ಇವ್ರ ಮಧ್ಯೆ? ಸೊ ಗೌತಮಿ ಅವರು ನನ್ನ ಪ್ರಕಾರ ಒಂದು ಸಪ್ರೇಟಾಗಿ ನಿಂತ್ಕೊತಾರೆ. ಯಾಕಂತಂದರೆ ಇವಾಗ ಸ್ಟ್ಯಾಂಡ್ ತೊಗೊಬೇಕು ಅಂದಾಗಲೂ ಅಷ್ಟೇ, ಆ್ಯಂಡ್ ಒಂದು ಡಿಸಿಷನ್ ಮೇಕಿಂಗು, ಮನೆ ಕೆಲಸ ಆ್ಯಂಡ್ ಈ ಥರದ ಎಲ್ಲ ಒಂದು ಚಟುವಟಿಕೆನಲ್ಲೂ ಕೂಡ ಸೊ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಬಟ್ ಇಲ್ಲಿ ಮೋಕ್ಷಿತ ಅಂತಂದರೆ ಮೋಕ್ಷಿತ ಓನ್ಲಿ ಹಿಂದ್ಗಡೆ ಮಾತಾಡುವಂಥದ್ರ ಬಗ್ಗೆನೇ ಜಾಸ್ತಿ ಅವರು ಫೋಕಸ್ ಮಾಡ್ತಿದ್ದಾರೆ ಬಿಟ್ಟರೆ ಅವ್ರ ಕಡೆಯಿಂದ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಆ್ಯಂಡ್ ಅವರೇ ಒಂದು ಏನಾದರೂ ಒಂದು ಪರ್ಫಾರ್ಮೆನ್ಸ್ ಹುಟ್ಟಿಸ್ಕೊಂಡು ಅಥವಾ ಕಂಟೆಂಟ್ ಕ್ರಿಯೇಟ್ ಮಾಡೋ ರೀತಿಯಲ್ಲಿ ಯಾವುದೂ ಕಾಣಿಸ್ತಾ ಇಲ್ಲ. ತ್ರಿವಿಕ್ರಮ್ ಬಗ್ಗೆ ಮಾತಾಡ್ತಾರೆ, ಭವ್ಯ ಬಗ್ಗೆ ಮಾತಾಡ್ತಾರೆ ಆ್ಯಂಡ್ ಮಂಜು ಗೌತಮಿ ಬಗ್ಗೆ ಮಾತಾಡ್ತಾರೆ ಬಿಟ್ಟರೆ ಸೊ ಆ ಮಾತಾಡೋದನ್ನು ಬಿಟ್ಟು ಇನ್ನು ಮಿಕ್ಕಿರೋವಂಥದ್ದು ಅವ್ರ ಹತ್ರ ಏನೂ ಇಲ್ಲ ಅಂತ ನನಗನ್ಸುತ್ತೆ. ಬಟ್ ಮಂಜು ಕ್ಯಾಪ್ ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗೇ ಕೊಡ್ತಾರೆ. ಬಟ್ ಅಲ್ಲಿ ಇಲ್ಲಿ ಡಿಸಿಷನ್ ಮೇಕಿಂಗ್ಗಳು ರಾಂಗ್ ಆಗಿರುತ್ತೆ. ಬಟ್ ಅಟ್ಲೀಸ್ಟ್ ಡಿಸಿಷನ್ ತೊಗೊತಾರೆ ಕೆಲವೊಂದು, ಅಂದರೆ ಈ ಜಗಳ ಹಚ್ಚುವಂಥ ಕೆಲಸಗಳು. ಸೊ ಈ ರೀತಿಯಲ್ಲಿ ಕೆಲವೊಂದು ನೆಗೆಟಿವ್ ಆಗಿರುವಂಥ ಒಂದು ಮಾತುಗಳು ಕೂಡ ಅವರಿಂದ ಬರ್ತಾ ಇರುತ್ತೆ. ಸೊ ಅದನ್ನು ಸ್ವಲ್ಪ ಅವ್ರು ಕಡಿಮೆ ಮಾಡಿಕೊಂಡ್ರೆ ಅವರು ಕೂಡ ಒಂದು ಒಳ್ಳೆ ಕಂಟೆಸ್ಟೆಂಟ್ ಆಗಿದ್ದಾರೆ, ಇನ್ನೂ ಬೆಟರ್ ಆಗ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೋಡುವ ಏನಾಗುತ್ತೆ ಅಂತ. ಓಕೆ, ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಏನು ಅನಿಸುತ್ತೆ, ಇವ್ರು ಮೂರು ಜನರಲ್ಲಿ ನಿಮ್ಗೆ ಯಾರು ಸರಿ ಅಂತ ಅನಿಸುತ್ತೆ. ಆ್ಯಂಡ್ ಹೊರಗಡೆ ಕೂಡ ಮಂಜು ಜೊತೆ ಇರೋದ್ರಿಂದ ಗೌತಮಿಗೆ ಒಂದು ರೀತಿಯಲ್ಲಿ ಒಂದು ನೆಗೆಟಿವ್ ಆಗಿ ಅದು ಹೋಗ್ತಾ ಇದೆ. ನಾನು ನೋಡ್ತಾ ಇದ್ದೀನಿ ನೆಗೆಟಿವ್ ಹೇಟ್ ಕ್ರಿಯೇಟ್ ಆಗ್ತಾ ಇತ್ತು. ಸೊ ಅವರು ಇವಾಗ ಸಪ್ರೇಟ್ ಆಗಿ ಆಗ್ತೀನಿ ಅನ್ನೋದು ನನ್ನ ಪ್ರಕಾರ ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ. Because ಇವಾಗ ಆಲ್ರೆಡಿ ಒಂದು ಪ್ರೀ ಕ್ಲೈಮ್ಯಾಕ್ಸ್ ಅಂತಕ್ಕೆ ಬಂದಿದೆ ಬಿಗ್ ಬಾಸು. ಸೊ ಇವಾಗ ಒಂದು ಆಟ ಇನ್ನೂ ಸ್ವಲ್ಪ ಜೋರಾಗುತ್ತೆ. ಸೊ ಅದನ್ನು ಅವರು ಆಟದ ಕಡೆ ಗಮನ ಕೊಡೋದ್ರಲ್ಲಿ ಒಳ್ಳೆಯದು ಅಂತ ನನಗನ್ಸುತ್ತೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.